ನಮಸ್ಕಾರ. ಇಂದು ನಾವು ದೈನಂದಿನ ಬದುಕಿಗೆ ಸಂಬಂಧಿಸಿದ ಆಧುನಿಕ ಭಾರತದ ಮುಂದಿರುವ ಸವಾಲೊಂದನ್ನು ಕುರಿತಾಗಿ ತಿಳಿದುಕೊಳ್ಳೋಣ. ಇದು ನದಿಗಳ ನೀರಿನ ಹಂಚಿಕೆಗೆ ಸಂಬಂಧಿಸಿದಂಥ ವಿಚಾರ. ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕಾವೇರಿ, ಕೃಷ್ಣ, ಮಹದಾಯಿ ನದಿನ ನೀರಿನ ಹಂಚಿಕೆಯ ಹೋರಾಟಗಳು, ಮೇಕೆದಾಟು ಯೋಜನೆ ಅವುಗಳ ಹಿನ್ನೆಲೆ ಕುರಿತಾಗಿ ಸಮಗ್ರವಾಗಿ ಅಲ್ಲದೆ ಇದ್ರೂ ಸ್ಥೂಲವಾಗಿ ಆದ್ರೂ ಹಲವಾರು ವಿಚಾರಗಳು ಗೊತ್ತಿರ್ತವೆ. ಒಂದು ನದಿ ಹಲವಾರು ರಾಜಕೀಯ, ಭಾಷಿಕ ಘಟಕಗಳ ಮೂಲಕ ಹಾದು ಹರಿದು ಹೋದಾಗ ಅದರ ಸಂಪನ್ಮೂಲಗಳನ್ನು ಹಂಚಿಕೊಳ್ಳೋದ್ರಲ್ಲಿ ಒಡಕು ದನಿಗಳು ಹೇಳ್ತವೆ. ಇವೇ ಅಂತಾರಾಜ್ಯ ಮತ್ತು ಅಂತಾರಾಷ್ಟ್ರೀಯ ನದಿ ವಿವಾದಗಳಾಗಿ ಬದಲಾಗ್ತವೆ. ಸ್ವಾತಂತ್ರ್ಯ ಬಂದ ನಂತರ ಆಧುನಿಕ ಭಾರತದಲ್ಲಿ ದೊಡ್ಡ ನದಿಗಳ ನೀರಿನ ಹಂಚಿಕೆ ಕುರಿತಾಗಿ ಇಪ್ಪತ್ತೈದು ದೊಡ್ಡ ವಿವಾದಗಳು ಹಲವು ರಾಜ್ಯಗಳ ನಡುವೆ ತಲೆದೋರಿತು. ಇವುಗಳಲ್ಲಿ ಎಂಟು ವಿವಾದಗಳು ಎಲ್ಲ ರೀತಿಯಲ್ಲೂ ಕೊನೆಗೊಂಡಿದ್ರೆ, ಹನ್ನೊಂದು ವಿವಾದಗಳು ನಾನಾ ಹಂತಗಳಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಸಮಯ ಸಿಕ್ಕಾಗ ಹೊರಬಂದು ಜನರ ಭಾವನೆಗಳನ್ನು ಕೆರಳಿಸಿ ರಾಜಕೀಯ ಮುಖಂಡರು ತಮಗೆ ಅನುಕೂಲವಾದಂಥ ರೀತಿಯಲ್ಲಿ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಅವಕಾಶವನ್ನ ಒದಗಿಸ್ತಾ ಇದ್ದಾವೆ. ಇನ್ನು ಉಳಿದ ಆರರಲ್ಲಿ ಸದ್ಯಕ್ಕೆ ಯಾವುದೇ ಬಿಕ್ಕಟ್ಟುಗಳು, ವಿವಾದಗಳು ಇಲ್ಲ ಆದರೂ ಕೂಡ ಮುಂದಿನ ದಿನಗಳಲ್ಲಿ ಕಾಣಿಸಿಕೊಳ್ಬಹುದು. ನಮ್ಮ ಇಂದಿನ ಚರ್ಚೆ ಈ ವಿವಾದಗಳನ್ನ ಕುರಿತಾಗಿರದೆ ಜಗತ್ತಿನ ಎಲ್ಲ ಕಡೆ ಯಾವ ತತ್ವ ಅಥವಾ ಸೂತ್ರಗಳ ಆಧಾರದ ಮೇಲೆ ನೀರಿನ ಹಕ್ಕನ್ನ ಹಂಚಲು ಸಾಧಿಸಲಾಗ್ತೈತೆ ಮತ್ತು ನೀರಿನ ಹಂಚಿಕೆಯನ್ನು ಮಾಡೋದಕ್ಕೆ ಸಾಮಾನ್ಯವಾಗಿ ಅನುಸರಿಸ್ತಕ್ಕಂಥ ತತ್ವಗಳು ಯಾವುವು, ಅವುಗಳಲ್ಲಿ ಏನೇನು ಕೊರತೆಗಳಿವೆ ಅನ್ನೋದನ್ನ ತಿಳ್ಕೊಳ್ಳೋದಾಗಿದೆ. ಸೂತ್ರ ಒಂದು, ಸಮಾನ ಬಳಕೆ ಮತ್ತು ಅಗತ್ಯತೆ. ನದಿ ಪಾತ್ರದ ಬೇರೆಯವರ ಹಕ್ಕಿಗೆ ಚ್ಯುತಿ ಬಾರದಂತೆ ನೀರನ್ನು ಬಳಸ್ತಕ್ಕಂಥ ಸಮಾನ ಅವಕಾಶ ಇರಬೇಕಂತಕ್ಕಂಥದ್ದು ಈ ಸೂತ್ರ. ಆದರೆ ನೀರಿನ ಅಗತ್ಯ ಮತ್ತು ಹಂಚಿಕೆಯನ್ನ ನಾನಾ ಪ್ರದೇಶ, ರಾಜ್ಯ, ದೇಶಗಳು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಪರಿಗಣಿಸ್ತಕ್ಕಂಥ ಅಪಾಯ ಇದರಲ್ಲಿ ಇರುತ್ತೆ. ಆಗ ರಾಜಿ, ಅನುಸಂಧಾನ ಫಲ ನೀಡದೇ ಇದ್ರೆ ಕಾನೂನಿನಿಂದ ಪರಿಹರಿಸಬೇಕಾದಂಥ ಅನಿವಾರ್ಯತೆ ಎದುರಾಗುತ್ತೆ. ಸೂತ್ರ ಎರಡು, ಚಾರಿತ್ರಿಕ ಆದ್ಯತೆ. ಈ ಸೂತ್ರದಲ್ಲಿ ಚಾರಿತ್ರಿಕ ಕಾರಣ ಅಥವಾ ಹಿರಿತನದ ಆಧಾರದ ಮೇಲೆ ನೀರಿನ ಒಡೆತನವನ್ನ ತೀರ್ಮಾನ ಮಾಡಲಾಗುತ್ತೆ. ಬೆಟ್ಟ ಗುಡ್ಡಗಳು ಇರ್ತಕ್ಕಂಥ ಒಂದು ಪ್ರದೇಶ ಒಂದು ನದಿ ನೀರಿಗೆ ಅತಿ ಹೆಚ್ಚು ಕಾಣಿಕೆ ಕೊಡ್ತಾ ಇರಬಹುದು. ಆದರೆ ಅದರ ಭೌಗೋಳಿಕ ಸ್ವರೂಪದಿಂದ ಅಲ್ಲಿ ನೀರನ್ನು ಸಂಗ್ರಹಿಸಿಟ್ಕೊಳ್ತಕ್ಕಂಥ ಸಾಧ್ಯತೆ ಸೀಮಿತ ಮಟ್ಟದಲ್ಲಿ ಇರಬಹುದು. ಆಗ ತಗ್ಗಿನ ಪ್ರದೇಶದಲ್ಲಿ ಅಣೆಕಟ್ಟೆಗಳನ್ನ ಕಟ್ಟಿ ನೀರನ್ನ ಸಂಗ್ರಹಿಸಿ ಇಟ್ಕೊಂಡು ಬಳಸ್ತಕ್ಕಂಥದ್ದು ಬಹು ಹಿಂದಿನ ಕಾಲದಿಂದಲೂ ನಡ್ಕೊಂಡು ಬಂದಿರತಕ್ಕಂಥ ಒಂದು ರೂಢಿ. ಈ ಆಧಾರದ ಮೇಲೆ ತಗ್ಗಿನ ಪ್ರದೇಶದವರು ನದಿ ನೀರಿನ ಮೇಲೆ ಚಾರಿತ್ರಿಕ ಆಧಾರದ ಹಕ್ಕನ್ನ ಸಾಧಿಸಬಹುದು. ಕರ್ನಾಟಕ ಮತ್ತು ತಮಿಳುನಾಡುಗಳ ನಡುವೆ ಇರುವ ವಿವಾದದಲ್ಲಿ ಇದು ಎದ್ದು ಕಾಣ್ತಾ ಇರುತ್ತೆ.
ಈ ನೀತಿಯ ಅತಿ ದೊಡ್ಡ ದೋಷ ಏನಂತ ಹೇಳಿದ್ರೆ, ಪ್ರಚಲಿತ ಸ್ಥಿತಿಗತಿಗಳಿಂದ ಇದು ದೂರ ಸರಿದಿರುತ್ತೆ. ಇದು ವ್ಯಾಜ್ಯ ಮತ್ತು ಸಂಘರ್ಷಗಳಿಗೆ, ತಿಕ್ಕಾಟಗಳಿಗೆ ಕಾರಣ. ಮೂರನೇ ಸೂತ್ರ ನೈಸರ್ಗಿಕ ಹರಿವು. ಈ ಸೂತ್ರ ನದಿ ಹರಿತಕ್ಕಂಥ ಪ್ರತಿಯೊಂದು ಕೆಳಮಟ್ಟದ ಪ್ರದೇಶ ಮೇಲಿನ ಪ್ರದೇಶಗಳಿಂದ ಯಾವುದೇ ಅಡೆತಡೆಗಳಿಲ್ಲದೆ ಸಹಜವಾಗಿ ನೀರು ಪಡಿತಕ್ಕಂಥ ಅವಕಾಶವನ್ನು ಪ್ರತಿಪಾದನೆ ಮಾಡುತ್ತೆ. ಇದು ಮೇಲೆ ಮುಂಚೆ ಹೇಳಿರತಕ್ಕಂಥ ಸೂತ್ರಕ್ಕೆ ವಿರುದ್ಧವಾದ. ಇದರಿಂದ ನದಿಯ ಮೇಲ್ಭಾಗದ ಪ್ರದೇಶ, ರಾಜ್ಯ, ದೇಶಗಳು ಅಲ್ಪ ಪ್ರಮಾಣದ ನೀರನ್ನು ಮಾತ್ರ ಬಳಸೋದಕ್ಕೆ ಅವಕಾಶ ಇದ್ದು, ಮೇಲ್ಭಾಗದ ಪ್ರದೇಶಗಳು ನದಿಯ ನೀರಿಗೆ ಕೊಡ್ತಕ್ಕಂಥ ಕಾಣಿಕೆಯನ್ನ ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ. ಮೇಲ್ಭಾಗದ ಪ್ರದೇಶಗಳು ತಮ್ಮ ಪಾಲನ್ನು ಕೇಳ್ತವೆ. ಇದು ನೀರಿನ ಪಾಲುದಾರಿಕೆ ತಿಕ್ಕಾಟದಲ್ಲಿ ಕೊನೆಗಾಣ್ತದೆ. ಸೂತ್ರ ನಾಲ್ಕು, ಪ್ರಾದೇಶಿಕ ಸಾರ್ವಭೌಮತ್ವ. ಈ ಸೂತ್ರ ತನ್ನ ಪ್ರದೇಶದಲ್ಲಿನ ನೀರನ್ನ ಇತರ ಪ್ರದೇಶಗಳ ಯಾವ ಹಿತಾಸಕ್ತಿಗಳನ್ನು ಪರಿಗಣಿಸದೆ ಬಳಸ್ತಕ್ಕಂಥ ಅಧಿಕಾರವನ್ನ ಪ್ರತಿಪಾದನೆ ಮಾಡ್ತದೆ. ಇದು ಸ್ವಾರ್ಥ ಕೇಂದ್ರಿತವಾದಂತಹ ಇತರ ವಾಸ್ತವಿಕ ಸನ್ನಿವೇಶಗಳನ್ನು ಲೆಕ್ಕಿಸದಂತಹ ನೀತಿಯಾಗಿದ್ದು, ನದಿ ಹರಿವಿನ ವಿವಿಧ ಪ್ರದೇಶಗಳ ನಡುವೆ ಭಾರೀ ಮಟ್ಟದ ಸಂಘರ್ಷವನ್ನ ಹುಟ್ಟಾಕುತ್ತೆ. ಸೂತ್ರ ಇದು ಪಾಲುದಾರಿಕೆ ಸೂತ್ರ. ನದಿ ಪಾತ್ರದ ಕೆಳಗಿನ ಪ್ರದೇಶಗಳು ಒಗ್ಗಟ್ಟಾಗಿ ಮೇಲಿನ ಪ್ರದೇಶಗಳು ಮೇಲ್ಭಾಗದಲ್ಲಿ ನೀರಿನ ಬಳಕೆಯನ್ನ ಮಾಡಿಕೊಳ್ಳದ ರೀತಿಯಲ್ಲಿ ತಡೆ ಒಡ್ತಕ್ಕಂಥದ್ದು. ಈ ನೀತಿ ಸಂಘರ್ಷಗಳಿಗೆ, ತಿಕ್ಕಾಟಗಳಿಗೆ ಕಾರಣ ಆಗುತ್ತೆ. ಹಾಗೇನೆ ನದಿಯ ಕೆಳಭಾಗದ ಪ್ರದೇಶಗಳು ಮೇಲ್ಭಾಗದ ಪ್ರದೇಶಗಳ ಮೇಲೆ ಅನಧಿಕೃತವಾದಂತಹ ಸವಾರಿ ಮಾಡ್ತಕ್ಕಂಥ ಸಾಧ್ಯತೆಯನ್ನ ಇದು ಉಂಟು ಮಾಡುತ್ತೆ. ಸೂತ್ರ ಆರು, ಸಮಾನ ಹಿತಾಸಕ್ತಿ. ಹಲವಾರು ಪ್ರದೇಶಗಳ ಮೂಲಕ ಸಾಗ್ತಕ್ಕಂಥ ನದಿ ಒಂದು ಘಟಕ ಅಂತ ಪರಿಗಣನೆ ಮಾಡಿ ಆ ಆಧಾರದ ಮೇಲೆ ಬಳಸ್ತಕ್ಕಂಥ ಸಮನ್ವಯ ಮಾರ್ಗ ಇದು. ಇದೊಂದು ಆದರ್ಶ ಕಲ್ಪನೆಯಾಗಿದ್ದು ಭಾಷಿಕ, ರಾಜಕೀಯ, ಜನಾಂಗೀಯ ಮುಂತಾದ ವಾಸ್ತವ ಸ್ಥಿತಿಗತಿಗಳನ್ನ ಪರಿಗಣಿಸೋದಿಲ್ಲ. ಬಲಿಷ್ಠ ಮತ್ತು ದುರ್ಬಲ ಎರಡೂ ಬಣಗಳಿಗೆ ಸಮಾನವಾದಂಥ ನೀರಿನ ಹಂಚಿಕೆ ಮಾಡಿದ್ರು ಕೂಡ ದುರ್ಬಲ ಬಣ ತನ್ನ ಪಾಲನ್ನು ಬಳಸಿಕೊಳ್ಳದೆ ಆಗದೇ ಇರಬಹುದು. ಈ ಸ್ಥಿತಿಯನ್ನ ಬಲಿಷ್ಠ ಬಲ ಬಳಸಿಕೊಂಡು ಉಪಯೋಗಿಸ್ಕೊಳ್ತಕ್ಕಂಥ ಸಾಧ್ಯತೆ ಇದೆ. ಸೂತ್ರ ಏಳು, ಸಾಂಸ್ಥಿಕ ಹಂಚಿಕೆ. ಕಾನೂನು ಅಥವಾ ಬೇರೆ ಯಾವುದೇ ಅಧಿಕೃತ ಮೇಲುದಂಡ ಸ್ಥಾಪನೆ ಮಾಡಲಾದ ಆಗಿರ್ತಕ್ಕಂಥ ಸಂಸ್ಥೆ ತನ್ನದೇ ಆದ ಮಾನದಂಡಗಳನ್ನ ಬಳಸಿ ಪಾಲುದಾರರಿಗೆ ನೀರನ್ನು ಹಂಚತಕ್ಕಂಥದ್ದು ಈ ಸೂತ್ರ. ನೀರಿನ ಹಂಚಿಕೆಯ ಮಾನದಂಡಗಳು ಒಮ್ಮತ ಗಳಿಸದೇ ಇರಬಹುದು. ಹಲವು ಕಾರಣಗಳಿಂದ ಪಾಲು ಹಂಚತಕ್ಕಂಥ ಸಂಸ್ಥೆ ನಿಷ್ಪಕ್ಷಪಾತವಾಗಿ ಇರದೇ ಇದ್ದು ಪ್ರದೇಶ, ರಾಜ್ಯ, ದೇಶಗಳ ನಡುವೆ ತಿಕ್ಕಾಟ ಮತ್ತು ಸಂಘರ್ಷಕ್ಕೆ ಕಾರಣ ಆಗಬಹುದು. ಸೂತ್ರ ಎಂಟು, ವಿಶ್ವಸಂಸ್ಥೆಯ ಸೂತ್ರ. ಇದರ ವಿಶ್ವಸಂಸ್ಥೆ ಪ್ರತಿಪಾದಿಸಿದೆ. ಇದು ಸಮಾನ ಬಳಕೆಯ ಸೂತ್ರ. ಸಮಾನ ಬಳಕೆ, ಅಗತ್ಯತೆ, ಬೇರೆ ದೇಶಗಳ ಹಿತಾಸಕ್ತಿಯನ್ನ ಕಡೆಗಣಿಸದೆ ಇರ್ತಕ್ಕಂಥ ತತ್ವಗಳನ್ನ ಎಲ್ಲ ಒಗ್ಗೂಡಿಸಿ ನೀರನ್ನು ಹಂಚಬೇಕು ಅಂತ ಈ ಮಾರ್ಗದರ್ಶಿ ಸೂತ್ರ ಹೇಳುತ್ತೆ.
ಈ ವಿಶ್ವಸಂಸ್ಥೆ ಈ ನಿರ್ಣಯವನ್ನು ಮಂಡಿಸಿದಾಗ ಸದಸ್ಯ ದೇಶಗಳನ್ನ ಮತ ಚಲಾವಣೆಗೆ ಕರೆದಾಗ ಭಾರತ ಮತ್ತು ಪಾಕಿಸ್ತಾನ ಗೈರು ಹಾಜರಾಗಿದ್ದು ಅಂತಕ್ಕಂಥದ್ದು ಬಹಳ ಕುತೂಹಲಕರವಾದಂಥ ಸಂಗತಿಯಾಗಿದೆ. ನದಿ ನೀರು ಹಂಚಿಕೆ ಕುರಿತಾದಂತೆ ಮೇಲಿರ್ತಕ್ಕಂಥ ಯಾವುದೇ ಒಂದು ಸೂತ್ರ ಅಥವಾ ಹಲವು ಸೂತ್ರಗಳು ನೀರು ಹಂಚಿಕೆಯ ಸಂಘರ್ಷವನ್ನ ಕೊನೆಗಾಣಿಸ್ತೇವೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಭಾರತದಲ್ಲಿ ಅಂತಾರಾಜ್ಯ ನದಿ ವಿವಾದಗಳಿಗೆ ಬಹು ದೀರ್ಘವಾದಂಥ ಚರಿತ್ರೆ ಇದೆ. ಹಲವಾರು ರಾಜ್ಯ ಸರ್ಕಾರಗಳು ತಮ್ಮ ಪಾಲಿನ ನೀರಿನ ಹಕ್ಕಿಗಾಗಿ ಸರ್ವೋಚ್ಚ ನ್ಯಾಯಾಲಯದ ಮೆಟ್ಟಲು ನೇರಿದವೆ. ಹಲವಾರು ದಶಕಗಳ ಕಾಲ ನ್ಯಾಯಾಲಯದಲ್ಲಿ ಹೋರಾಟಗಳು ಸಾಗಿದವೆ. ನೀರಿನ ಹಂಚಿಕೆ ಮಾಡಲು ನ್ಯಾಯಮಂಡಳಿಗಳು ಜನ್ಮ ತಾಳಿದವೆ. ಅವುಗಳು ನೀಡಿದಂಥ ತೀರ್ಪನ್ನು ಪ್ರಶ್ನೆ ಮಾಡಿ ಕಾನೂನಿನ ಹೋರಾಟಗಳು ಮುಂದುವರೆದಿದ್ದಾವೆ. ಆದ್ದರಿಂದ ನದಿ ನೀರಿನ ಹಂಚಿಕೆ ಯಾವಾಗಲೂ ಭಾವುಕತೆ, ವಾಸ್ತವತೆ, ಭಾಷೆ, ದೇಶಪ್ರೇಮ ಮುಂತಾದ ಸಂಗತಿಗಳ ಸಂಕೀರ್ಣ ಸಂಗತಿಯಾಗಿರೋದ್ರಿಂದ ಯಾವುದೇ ನದಿ ನೀರಿನ ಹಂಚಿಕೆ ಎಲ್ಲರನ್ನೂ ಎಂದಿಗೂ ಸಮಾಧಾನ ಪಡಿಸಲಾರದು ಅನ್ನೋದನ್ನ ನಾವು ಯಾವಾಗಲೂ ಗಮನದಲ್ಲಿಟ್ಕೊಂಡಿರ್ಬೇಕು. ಮುಂದಿನ ವಿಡಿಯೋದಲ್ಲಿ ನಾವು ಕಾವೇರಿ ನದಿ ನೀರಿನ ಹಂಚಿಕೆ ವಿವಾದವನ್ನ ಎಲ್ಲ ಚಾರಿತ್ರಿಕ ಸಂಗತಿಗಳ ಹಿನ್ನೆಲೆಯಲ್ಲಿ ವಾಸ್ತವತೆಗೆ ಅತ್ಯಂತ ಹತ್ತಿರವಾಗಿ ಭಾವುಕತೆಯಿಂದ ದೂರ ನಿಂತು ನೋಡೋಣ. ವಂದನೆಗಳೊಂದಿಗೆ.